ಈಗ ಏನ್ ಹೇಳ್ತೀರಿ ಸರ್?
ಅಲ್ಲ, ಈವಾಗ ಮಾಡ್ತಾ ಇರುವ ತಾರತಮ್ಯಗೆ ನಾವು ಹೈಕೋರ್ಟ್ ಮೆಟ್ಲಿರೋದು.
ಸರಿ, ಹಾ, ಓಕೆ ಸರ್. ಈಗ
ಈಗ
ಸರ್, ಅದೇ ಈಗ ಬಹುತೇಕ ಶಾಸಕರು
ಅಲ್ಲ ಅಲ್ಲ, ಇದು ಫಸ್ಟ್ ಟೈಮ್ ಅಲ್ಲ ಇದು ಮಾಡ್ತಾ ಇರೋದು ಅವರು. ನಾನು 42 ವರ್ಷದಿಂದ 43 ವರ್ಷದಿಂದ ಅಸೆಂಬ್ಲಿಯಲ್ಲಿದ್ದೇನೆ. ಇಂಥ ಒಂದು ಸಂದರ್ಭ ನಾನು ಎಂದೂ ಕಂಡಿರಲಿಲ್ಲ. ಇವತ್ತು ನಾವು ಎರಡೂವರೆ ವರ್ಷ ಆಯ್ತು ಈ ಅಸೆಂಬ್ಲಿಗೆ ಬಂದು, ಈ ಸರ್ಕಾರ ನಾವು ಇದುವರೆಗೂ ಅನುದಾನವನ್ನು ನೋಡೇ ಇಲ್ಲ. ಕೊಡ್ತೇನೆ ಅಂತ ಹೇಳ್ತಾರೆ. 25 ಫಸ್ಟು 25 ಕೋಟಿ CM ನನಗೂ ಬರೆದ್ರು ರಿಲೀಸ್ ಅಂತ, ಬರಲೇ ಇಲ್ಲ. ಅವ್ರಿಗೆಲ್ಲ, ಅವ್ರ ಪಾರ್ಟಿಯವ್ರಿಗೆಲ್ಲ 25 ಕೋಟಿ ರಿಲೀಸ್ ಮಾಡಿದರು ಕಳೆದ 2 ವರ್ಷದಲ್ಲಿ. ಅದು ಹೋಯಿತು. ಮತ್ತು 10-10 ಕೋಟಿ ಅನುದಾನವನ್ನು ಅಪ್ರೂವ್ ಮಾಡಿದರು, ಅನುಮೋದನೆ ಮಾಡಿದ್ದಾರೆ. ಇದು ಕೂಡ ಕೊಟ್ಟಿದ್ದಾರೆ. ಏನು ಅನುಮೋದನೆ ಕೊಟ್ಟು ಎಲ್ಲ ವರ್ಕ್ಸ್ ಎಲ್ಲ ಲಿಸ್ಟ್ ಕೊಟ್ಟು ನಾವೆಲ್ಲ ಅಪ್ರೂವ್ ಮಾಡಿದ್ದಾರೆ.
ಓಕೆ.
ಇದು ಒಂದು ನಯ ಪೈಸಾನ ಬಿಡುಗಡೆ ಮಾಡಿಲ್ಲ.
ಹ್ಮ್ ಹ್ಮ್
ಮುನ್ಸಿಪಾಲ್ಟಿದು ಅಷ್ಟೇ, 15 ಕೋಟಿ ಬರಬೇಕು ನಮಗೆ, ಒಂದು ನಯ ಪೈಸಾ ರಿಲೀಸ್ ಮಾಡಿಲ್ಲ.
ಹ್ಮ್ ಈಗ 2.5 ವರ್ಷದಲ್ಲಿ ತಮ್ಮ ಕ್ಷೇತ್ರಕ್ಕೆ ಸರ್ಕಾರದಿಂದ ಎಷ್ಟು ಅನುದಾನ ಬಂದಿದೆ ಇಲ್ಲಿವರೆಗೆ?
ಏನು ಜೀರೋ ಜೀರೋ.
ಜೀರೋ, ಏನು?
ಅದು ಏನು ಸಣ್ಣ ಪುಟ್ಟ ಬರ್ತಾ ಇರ್ಬೋದು ಅಷ್ಟೇ, 50 ಲಕ್ಷ ಒಂದು ಹೀಗೆ ಎಲ್ಲ ದುಡ್ಡು ಕೊಟ್ಟು ತಂದಿರೋರು ಇದ್ದಾರೆ ಅನೇಕ ಜನ ಮಹಾನುಭಾವರು.
ಹಾ, ಓಕೆ ಓಕೆ. ಈಗ ನೀವು ಕೋರ್ಟ್ ಮೆಟ್ಲೇರಿದ್ರಲ್ಲ,
ಮೈನಾರಿಟಿದು ಒಂದು ಬಿಟ್ಟರೆ ಬಿಕ್ಕದೆ ಯಾವುದೂ ಬಂದಿಲ್ಲ ನಮಗೆ.
ಈಗ ಕೋರ್ಟ್ ಮೆಟ್ಲೇರಿದ್ರ ಬಹುತೇಕ ಶಾಸಕರು ಆರೋಪ ಮಾಡ್ತಾ ಇದ್ರು.
ಇವಾಗ ಮೇಯ್ನಾಗಿ ನಮಗೆ 50 ಕೋಟಿ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ, ನಮಗೆ 25 ಕೋಟಿ ಕೊಡ್ತೀವಿ ಅಂತ ಹೇಳಿ ಒಂದು ಲೆಟರ್ನ ಕಳಿಸಿದ್ದಾರೆ.
ಕಳಿಸಿದ್ರೆ ಬಟ್ ಬಂದಿಲ್ಲ
ಇನ್ನೂ ಬಂದಿಲ್ಲ. ಲಿಸ್ಟ್ ಕೊಡಬೇಕು ಅಂತ ಕೇಳಿದ್ದಾರೆ, ಲಿಸ್ಟ್ ಕೊಟ್ಟಿದ್ದೇವೆ.
ಕೇಳಿದ್ರೆ.
ಅದು ಬಂದ್ರೆ ವಾಪಸ್ ತಗೋತೀರಾ ಸರ್ ಕೋರ್ಟ್ಗೆ ಹೋಗಿರೋದು?
50 ಕೋಟಿ, 50 ಕೋಟಿ ಬಂದರೆ ವಾಪಸ್ ತಗೊಳ್ತೇವೆ.
25 ಬಂದ್ರೆ ವಾಪಸ್ ತಗೊಳ್ಳೋದು.
50 ಅಲ್ಲ, 50 ನನಗೆ 25, 70, ಟೋಟಲ್ 70, 80 lakhs, 80 crores ಬರಬೇಕು. ನಾವೆಲ್ಲ ಕೊಟ್ಟಿದ್ದೇವೆ, ವಿತ್ ಪ್ರೂಫ್ ಕೊಟ್ಟಿದ್ದೇವೆ ಎಲ್ಲ.
ಬರೋವರೆಗೂ ನಿಮ್ಮ ಕಾನೂನು ಹೋರಾಟ ಮುಂದುವರಿಯುತ್ತೆ.
ಹೌದೌದು, ಅದರಲ್ಲಿ ಎರಡನೇ ಮಾತಿಲ್ಲ. ನಮಗೇನು ಹೊಸಬ್ರ ನಾನು ವಿಧಾನಸಭೆ ನೋಡ್ತಾ
ಇದನ್ನ ಏನಾದ್ರು ಕೂಡ ಸಿಎಂ ಗಮನಕ್ಕೆ ಏನಾದ್ರು ತರಕ್ ನಾವು?
ಇದ್ದೀನಿ. ಬೇಕಾದಷ್ಟು ಸಾರಿ ತಂದಿದ್ದೇನೆ. ಅವರೇ ಕೊಟ್ಟಿದ್ದಾರೆ. ಇಲ್ಲಿ ರಿಲೀಸ್ 25 crores ಅಂತ ಬರಲಿಲ್ಲ.
ಓಕೆ. ಇದು ಕುಮಾರಸ್ವಾಮಿ ಅವ್ರ ಗಮನಕ್ಕೂ ಕೂಡ ಹೋಗಿದೆಯಾ?
ಹೌದು ಹೌದು, ಎಲ್ಲ ನಮ್ಮ ನಾಯಕರು ಅವರು, ಅವ್ರ ಗಮನಕ್ಕೆ ತರದೇ ಇರ್ತವ, ತರೆದಿದ್ದೀವಿ.
ಹಾ, ಈ ಕಾನೂನು ಹೋರಾಟವನ್ನು
ಪಾಪ ಏನು ಮಾಡ್ತಾರೆ ಅವರು ಪಾಪ.
ಸರ್, ನಿಮ್ಮ ಹಾದಿಯಲ್ಲೇ ಬೇರೆ ಶಾಸಕರು ಏನಾದ್ರು ಸಿದ್ಧತೆ ಮಾಡ್ತಾ ಇದ್ದಾರಾ ಕಾನೂನು ಹೋರಾಟಕ್ಕೆ?
ಇದಾರ ಹೇಗೆ?
ಅಲ್ಲಪ್ಪ, ಏನು
jds ಶಾಸಕರು?
ನಾನು ಅಲ್ಲ, ಇವಾಗ ದಾರಿ ತೋರಿಸಿದ್ದೇವೆ, ಎಲ್ಲ ನುಗ್ತಾರೆ. ಬೆಳಗ್ಗೆಯಿಂದ ಅನೇಕ ಜನ ಫೋನ್ ಮಾಡಿದರು,
ಓಕೆ.
ಈ ರೀತಿ ನೀವು ಹೋಗ್ತಾ ಇದ್ರಿ, ಹೋಗಿದ್ದೀರಿ, ಸಂತೋಷ, ನಾವು ಹೋಗ್ಬೇಕಾದ್ರೆ ದಾರಿ ತೋರಿಸಿ ಅಂತ.
ಸರಿ, ಏನ್ ಹೇಳಿದ್ರು ಸರ್ ಸಿಎಂ?
ಆಯ್ತಪ್ಪ, ಆಲ್ the best ಅಂತ ಹೇಳಿದೆ.
ಅಂದ್ರೆ ಹಣಕಾಸು ಕೊರತೆ ಇದೆ ಆ ಥರ ಮಾಡ್ತಿದ್ದಾರೋ ಅಥವಾ ಏನ್ jds bjp ಅಂತ ಏನಾದ್ರು ವಿರೋಧ ಪಕ್ಷಗಳನ್ನ ಅಣಿಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದಾರೋ?
ಅಯ್ಯೇ, ಇವಾಗ 2.5 ವರ್ಷ ಆಯಿತು, ಏನು ಅನುದಾನ ನಾವು ಯಾವ ಕ್ಷೇತ್ರಕ್ಕೂ ನಮ್ಮ ಕ್ಷೇತ್ರಕ್ಕೂ ರಿಲೀಸ್ ಮಾಡಿಲ್ಲ ಅಂತಂದರೆ ಹಣಕಾಸಿನ ಕೊರತೆ ತಾನೇ, ಇನ್ನೇನಿದೆ?
ಹೌದು.
ಒಂದು ಇದುವರೆಗೂ ಕೂಡ ಒಂದು ಬಡವ್ರಿಗೆ ಒಂದು ಮನೆ ಕೊಟ್ಟಿಲ್ಲ, ಏನು ಕೊಟ್ಟಿದ್ದಾರೆ? ಜೀರೋ ಜೀರೋ ಎಕ್ಸೆಪ್ಟು ಅವೇನೋ ಇವಂತೆ ಯಾವುದು ದಾನಗಳು, ಯಾವುದು ಗ್ಯಾರಂಟಿಗಳು ಗ್ಯಾರಂಟಿಗಳು ಅವು ಕಣ್ಣಿಗೆ ಕಾಣಿಸೋದಿಲ್ಲ.
ಗ್ಯಾರಂಟಿ.
ಈ ರೀತಿ ಸರ್ಕಾರ ನಡೀತಾ ಇದೆ. ದೇವ್ರೇ, 100%
ನಮ್ದು ಅನ್ಯಾಯ ಆಗ್ತಿದೆ. ಇದ್ರ ಜೊತೆಗೆ congress ಶಾಸಕರು ಕೂಡ ಒಂದಷ್ಟು ಆರೋಪ ಮಾಡ್ತಿದ್ರು. ಜೊತೆಗೆ ನಿಮ್ ರೀತಿ ಕಾನೂನು ಹೋರಾಟವನ್ನು ಮಾಡ್ಲಿಲ್ಲ ಅವರು ಕೂಡ. ಅವ್ರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಿ ಈಗ? ಬಹುತೇಕ ಶಾಸಕರು
ಅಲ್ಲ, ನಾವೇನು ಹೇಳೋದು, ಪಾಪ ಅವರೇ ಅವ್ರ ನೋವು ಅವ್ರಿಗೆ ಗೊತ್ತು. ಸೊ ನ್ಯಾಚುರಲಿ ಅವರು ಕಾನೂನು ಹೋರಾಟ ಮಾಡಲೇ ಮಾಡ್ತಾರೆ. ನಮ್ಮದು ನಾಳೆ ಇದೆ ಅಂತ ಕಾಣಿಸುತ್ತೆ, ನಮ್ಮ ಲಾಯರ್ ಹೇಳಿದರು.
ಹಿಂದೆ ಕೇಂದ್ರದ ವಿರುದ್ಧ congress ನಾಯಕರು ದೆಹಲಿಗೆ ಹೋಗಿ ಹೋರಾಟ ಮಾಡಿದ್ರು.
ಹಾಂ, ಅವ್ರ ಅನುಕೂಲ ಆಯ್ತಲ್ಲ, ಅನುಕೂಲ ಆಯ್ತಲ್ಲ ಅವ್ರಿಗೆ. ಸೊ ಅದೇ ರೀತಿ ನಾವು ಮಾಡಬೇಕು ಅಲ್ವಾ?
Yes sir.
ಇಲ್ಲ, ಇದು ಏನಾದರೂ ಒಂದು ಅಂತ್ಯ ಆಗಬೇಕಲ್ಲ ಬ್ರದರ್. 2.5 ವರ್ಷ ಆಯ್ತು, ಒಂದು ಇದುವರೆಗೂ ನಾವು ಕ್ಷೇತ್ರದಲ್ಲಿ ಬಯಸ್ಕೋಬೇಕು ಜನತೆ. ಇವಾಗ ಯಾವುದಾದ್ರು ಕೆಲಸ ಇವತ್ತು ಅನೇಕ ರೋಡುಗಳು ಪೆಂಡಿಂಗ್ ಇದೆ, ಟೆಂಡರು ಒಬ್ಬರು ಬರುವುದೇ ಇಲ್ಲ. ಇವರು ಗುತ್ತಿಗೆದಾರರು ದುಡ್ಡು ಕೊಡುವುದಿಲ್ಲ ಅಂತ ನಂಬಿಕೆ ಇಲ್ಲ ಜನರಿಗೆ, ಇವ್ರಿಗೆ ಗುತ್ತಿಗೆದಾರರಿಗೆ ನಂಬಿಕೆ ಇಲ್ಲ ಸರ್ಕಾರದ ಮೇಲೆ, ಬರುವುದೇ ಇಲ್ಲ ಒಬ್ಬರು. ನಾವು ಜನರ ಹತ್ರ ಬಯಸ್ಕೋಬೇಕು, ಆ ರೋಡ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ. ಯಾಕೆ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಹೋದ್ರೆ ಎಲ್ರಿಗೂ ಗೊತ್ತಾಗುತ್ತೆ, ಗೊತ್ತಾಗಲಿ
ಈಗ ವಿಚಾರಣೆ ನಾಳೆ ಇದೆಯಲ್ಲ ಸರ್ ಕೋರ್ಟಲ್ಲಿ?
ನಾಳಿದೆ.
ನಾಳೆ ಇದೆಯಾ? ಸರಿ.
ಆಗಲಿ, ಇದಾದರೂ ಒಂದು ಹೋರಾಟ ಆಗಲಿ ನೋಡೋಣ. Thank you brother.